ನಮಸ್ಕಾರ ಎಲ್ಲರಿಗೂ, welcome back to my channel. ಇವತ್ತು ಒಂದು ಪುಣ್ಯ ಕ್ಷೇತ್ರದ ಬಗ್ಗೆ ತಿಳಿದುಕೊಳ್ಳೋಣ. ಈ ಕ್ಷೇತ್ರ ಶನಿ ಕಾಟದಿಂದ ತಪ್ಪಿಸಿಕೊಳ್ಳಲು ಭೂಲೋಕದಿಂದ ಇಳಿದು ಬಂದ ಪಾರ್ವತಿಯು ತಪಸ್ಸು ಮಾಡಿದ ಪುಣ್ಯಕ್ಷೇತ್ರವಾಗಿದೆ. ನಿಸರ್ಗರಮಣೀಯ ದಟ್ಟ ಕಾಡಿನ ನಡುವೆ ಇರುವ ಇಲ್ಲಿನ ಗಣಪತಿಯನ್ನು ಸ್ವತಃ ಪಾರ್ವತಿ ದೇವಿಯೇ ಪ್ರತಿಷ್ಠಾಪಿಸಿ ಪೂಜಿಸಿದ್ದಾಳೆ ಎನ್ನುವ ಪ್ರತೀತಿ ಇದೆ. ಈ ಗಣೇಶನನ್ನು ಪೂಜೆಗೈದರೆ ಶನಿ ದೋಷ ನಿವಾರಣೆ ಆಗುತ್ತದೆ ಎಂಬ ನಂಬಿಕೆ ಭಕ್ತಾದಿಗಳಲ್ಲಿ ಇದೆ. ನಾವೀಗ ಹೇಳ ಹೊರಟಿರುವ ಗಣಪತಿಯ ಕ್ಷೇತ್ರ ಕಮಂಡಲ ಗಣಪತಿ ಒಂದು ಅತ್ಯದ್ಭುತ ಹಾಗೂ ವಿಶಿಷ್ಟವಾದ ಗಣಪತಿಯ ದೇವಾಲಯ. ಬ್ರಹ್ಮದೇವರ ಕಮಂಡಲದಿಂದ ಉದ್ಭವವಾದ ತೀರ್ಥದ ಜಾಗದಲ್ಲಿಯೇ ಗಣಪತಿ ಪ್ರತಿಷ್ಠಾಪನೆಗೊಂಡಿರುವುದರಿಂದ ಈ ಗಣಪತಿಗೆ ಕಮಂಡಲ ಗಣಪತಿ ಎಂದು ಕರೆಯುತ್ತಾರೆ. ಈ ಪುರಾಣ ಪ್ರಸಿದ್ಧ ಗಣಪತಿಯ ದೇವಾಲಯವು ಇರುವುದು ನಮ್ಮ ಕಾಫಿನಾಡು ಚಿಕ್ಕಮಗಳೂರು ಜಿಲ್ಲೆಯ ಕೊಪ್ಪ ತಾಲೂಕಿನ ಕೆಸವೆ ಎಂಬ ಗ್ರಾಮದಲ್ಲಿ. ದಟ್ಟಾರಣ್ಯದ ಮಧ್ಯದಲ್ಲಿ ಈ ದೇವಾಲಯವು ಹಲವಾರು ವಿಶೇಷತೆಗಳನ್ನು ಹೊಂದಿದೆ. ಇಲ್ಲಿರುವ ಗಣಪತಿ ವಿಗ್ರಹವು ಪುರಾಣ ಕಾಲಕ್ಕೆ ಸಂಬಂಧಿಸುವುದಾಗಿದೆ. ಈ ವಿಗ್ರಹದ ಮುಂಭಾಗಿನಲ್ಲಿ ಇರುವ ಸಣ್ಣ ಒಳಕಲ್ಲಿನಿಂದ ನೈಸರ್ಗಿಕವಾಗಿ ನೀರು ಹೊರಚಿಮ್ಮುತ್ತದೆ. ಈ ಸ್ಥಳವು ಬ್ರಾಹ್ಮಿ ನದಿ ಉಗಮ ಸ್ಥಾನವಾಗಿರುವುದು ಮತ್ತೊಂದು ವಿಶೇಷತೆ. ಹಾಗೆ ಈ ಸ್ಥಳ ಪುರಾಣದ ಬಗ್ಗೆ ನೋಡೋದಾದರೆ, ಪುರಾಣ ಕಾಲದಲ್ಲಿ ಈ ಕಮಂಡಲ ಗಣಪತಿ ದೇವಾಲಯ ಇರುವ ಸ್ಥಳದಲ್ಲಿ ವಶಿಷ್ಠ ಮಹರ್ಷಿಗಳ ಆಶ್ರಮವಿತ್ತು. ಪರಶಿವನ ಪತ್ನಿ ಪಾರ್ವತಿ ದೇವಿಗೆ 7 ವರ್ಷಗಳ ಕಾಲ ಕಾಕವಾಹನನು ನವಗ್ರಹಗಳಲ್ಲಿ ಮುಖ್ಯನೂ ಆದ ಶನಿದೇವನು ಕಾಡಲು ಆರಂಭಿಸುತ್ತಾನೆ. ಆಗ ಪಾರ್ವತಿ ದೇವಿಯು ಶಿವನ ಆಣತಿಯಂತೆ ಕೈಲಾಸವನ್ನು ತೊರೆದು ಭೂಲೋಕಕ್ಕೆ ತಪಸ್ಸಿಗೆಂದು ಆಗಮಿಸುತ್ತಾಳೆ. ಬ್ರಹ್ಮದೇವನು ಶನಿದೇವರ ತಪಸ್ಸಿಗೆ ಮೃಗವಧೆ ಎಂಬ ಸ್ಥಳವೇ ಸೂಕ್ತ ಎಂದು ಸಲಹೆಯನ್ನು ಕೊಟ್ಟಾಗ
ಪಾರ್ವತಿ ದೇವಿಯು ಮೃಗವಧೆಯಲ್ಲಿ ತಪಸ್ಸನ್ನು ಮಾಡಲು ನಿರ್ಧರಿಸುತ್ತಾಳೆ. ತಪಸ್ಸಿಗೆ ಮೊದಲು ಗಣಪತಿಗೆ ಮೊದಲ ಪೂಜೆ ಸಲ್ಲಿಸುವುದು ಅವಶ್ಯಕವಾದ್ದರಿಂದ
ವಶಿಷ್ಠ ಮುನಿಗಳ ಆಶ್ರಮವಿದ್ದ ಜಾಗದಲ್ಲಿ ಆಗಮಿಸಿ ಗಣಪತಿ ಮೂರ್ತಿಯನ್ನು ಪ್ರತಿಷ್ಠಾಪಿಸುತ್ತಾಳೆ. ಪೂಜೆ ಮತ್ತು ಸ್ನಾನ ಕರ್ಮಾದಿಗಳನ್ನು ಮುಗಿಸಿ ಕೊಳ್ಳಲು ಜಲವಿಲ್ಲದ ಕಾರಣ ಪಾರ್ವತಿಯು ಬ್ರಹ್ಮದೇವನನ್ನು ಪ್ರಾರ್ಥಿಸಿದಾಗ ಬ್ರಹ್ಮದೇವನು ತನ್ನ ಕಮಂಡಲದಿಂದ ಜಲವನ್ನು ಭೂಮಿಗೆ ಹಾಕುತ್ತಾರೆ. ಆಗ ಅಲ್ಲಿ ತೀರ್ಥವೊಂದು ಉದ್ಭವವಾಗುತ್ತದೆ. ಈ ತೀರ್ಥಕ್ಕೆ ಬ್ರಾಹ್ಮಿ ಅಂದರೆ ಬ್ರಹ್ಮದೇವನಿಂದ ಉಗಮವಾದವಳು ಎಂದು ಹೆಸರಿಡಲಾಗಿದೆ. ಗಣಪತಿಯ ಪಾದದ ಅಡಿಯಲ್ಲಿ ಈ ಜಲವು ಉಗಮ ಆಗುತ್ತದೆ. ಅಂದಿನಿಂದ ಇಲ್ಲಿಯವರೆಗೂ ಇಲ್ಲಿ ಸದಾಕಾಲ ನೀರು ಜಿನುಗುತ್ತಿದ್ದು, ಈ ಪುಣ್ಯಕ್ಷೇತ್ರವು ಬ್ರಾಹ್ಮಿ ನದಿಯ ಉಗಮ ಕ್ಷೇತ್ರವಾಗಿ ಹಾಗೂ ಗಣಪತಿಯ ಆರಾಧನೆಯ ಸ್ಥಾನವಾಗಿ ಪ್ರಸಿದ್ಧಿಯನ್ನು ಪಡೆದಿದೆ. ದೇವಾಲಯದಲ್ಲಿರುವ ಗಣಪತಿಯ ವಿಗ್ರಹವು ಬಹಳ ಅಪರೂಪವಾಗಿದೆ. ಸಾಮಾನ್ಯವಾಗಿ ಗಣಪತಿಯ ದೇವಾಲಯಗಳಲ್ಲಿ ಗಣೇಶನ ವಿಗ್ರಹವು ನಿಂತ ಅಥವಾ ಕುಳಿತ ಭಂಗಿಯಲ್ಲಿ ಇರುತ್ತದೆ. ಆದರೆ ಈ ದೇವಾಲಯದಲ್ಲಿರುವ ಗಣಪತಿಯ ವಿಗ್ರಹವು ಯೋಗ ಮುದ್ರೆಯಲ್ಲಿ ಇದ್ದು ಸಕಲ ಭಕ್ತರ ಇಷ್ಟಾರ್ಥಗಳನ್ನು ನೆರವೇರಿಸುತ್ತಿದ್ದಾನೆ. ಬ್ರಹ್ಮದೇವರ ಕಮಂಡಲದಿಂದ ಉದ್ಭವವಾದ ತೀರ್ಥದ ಜಾಗದಲ್ಲಿಯೇ ಗಣಪತಿ ಪ್ರತಿಷ್ಠಾಪನೆಗೊಂಡಿರುವುದರಿಂದ ಈ ಗಣಪತಿಗೆ ಕಮಂಡಲ ಗಣಪತಿ ಎಂದು ಹೆಸರು. ದೇವಾಲಯದ ಮುಖ್ಯದ್ವಾರದಿಂದ ನಾಣ್ಯಗಳನ್ನು ಜಲದ ಬುಗ್ಗೆ ಇರುವ ಜಾಗಕ್ಕೆ ಎಸೆದರೆ ಮನಸ್ಸಿನಲ್ಲಿ ಅಂದುಕೊಂಡಂತಹ ಕಾರ್ಯಗಳು ನೆರವೇರುತ್ತದೆ ಎಂಬ ನಂಬಿಕೆಯಿಂದ ಭಕ್ತಾದಿಗಳು ನೀರಿನ ಬುಗ್ಗೆಗೆ ನಾಣ್ಯಗಳನ್ನು ಎಸೆಯುವುದನ್ನು ಕಾಣಬಹುದಾಗಿದೆ. ದೇವಸ್ಥಾನದ ಮುಂಭಾಗದಲ್ಲಿ ಸಣ್ಣ ಕೊಳವಿದ್ದು ದೇವರ ಪಾದದ ಬಳಿ ಚಿಮ್ಮುವ ನೀರು ಹರಿದು ಬಂದು ಇದರಲ್ಲಿ ಸಂಗ್ರಹವಾಗುತ್ತದೆ. ಈ ತೀರ್ಥದಲ್ಲಿ ಸ್ನಾನವನ್ನು ಮಾಡಿ ಗಣಪತಿಯ ದರ್ಶನವನ್ನು ಮಾಡಿದರೆ ಶನಿ ದೋಷ ನಿವಾರಣೆ ಆಗುತ್ತದೆ ಎಂಬ ಅಚಲವಾದ ನಂಬಿಕೆ ಇದೆ.
ಜೊತೆಗೆ ಇಲ್ಲಿನ ತೀರ್ಥವನ್ನು ಮನೆಗೆ ಕೊಂಡೊಯ್ದು ಮಕ್ಕಳಿಗೆ 21 ದಿನ ಕುಡಿಸುವುದರಿಂದ ಮಕ್ಕಳ ನೆನಪಿನ ಶಕ್ತಿ ಹೆಚ್ಚಾಗುವುದರ ಜೊತೆಗೆ ಓದುವುದರ ಕಡೆ ಗಮನ ಹೆಚ್ಚುತ್ತದೆ ಎನ್ನುವ ಅಚಲವಾದ ನಂಬಿಕೆ ಇದೆ. ದೇವಾಲಯದಲ್ಲಿ ಗಣಪತಿಗೆ ನಡೆಸಲಾಗುವ ಪಂಚಾಮೃತ ಅಭಿಷೇಕ ಸೇವೆ ಮತ್ತು ಜೇನುತುಪ್ಪ ಅಭಿಷೇಕ ಸೇವೆ ಇವು ವಿಶೇಷ ಸೇವೆಗಳಾಗಿವೆ. ಸಂಕಷ್ಟಿ ಹಾಗೂ ಗಣೇಶ ಚತುರ್ಥಿ ದಿನಗಳಂದು ವಿಶೇಷ ಅರ್ಚನೆ ಪೂಜೆಗಳು ಇಲ್ಲಿ ನಡೆಯುತ್ತದೆ. ದೇವಾಲಯವು ಕೊಪ್ಪ ಬಸ್ ನಿಲ್ದಾಣದಿಂದ 4 ಕಿಲೋಮೀಟರ್ ದೂರದಲ್ಲಿ ಇದೆ. ಕೊಪ್ಪದಿಂದ ಮೃಗವಧೆಗೆ ತೆರಳುವ ರಸ್ತೆಯಲ್ಲಿ 4 ಕಿಲೋಮೀಟರ್ ಕ್ರಮಿಸಿದರೆ ರಸ್ತೆಯ ಬಲಬದಿಗೆ ಕಮಂಡಲ ಗಣಪತಿ ದೇವಾಲಯದ ಸ್ವಾಗತ ಕಮಾನು ಕಾಣಿಸುತ್ತದೆ. ಈ ಕಮಂಡಲ ಗಣಪತಿ ಕ್ಷೇತ್ರವು ಬೆಂಗಳೂರಿಂದ ಮುಂದೆ 340 ಕಿಲೋಮೀಟರ್, ಮಂಗಳೂರಿಂದ 140 ಕಿಲೋಮೀಟರ್, ಹುಬ್ಬಳ್ಳಿಯಿಂದ 250 ಕಿಲೋಮೀಟರ್, ಶಿವಮೊಗ್ಗದಿಂದ 76 ಕಿಲೋಮೀಟರ್ ದೂರದಲ್ಲಿ ಇದೆ. ಸರ್ವರಿಗೂ ಕಮಂಡಲ ಗಣಪತಿಯ ಕೃಪಾ ಕಟಾಕ್ಷ ದೊರೆಯಲಿ ಅಂತ ಇವತ್ತಿನ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.